ಮಾರ್ಗಗಳಲ್ಲಿ ಮುಟ್ಟನ್ನು ಮಾಡಿಸಬೇಕಾಗುತ್ತದೆ.
ಪ್ರಾರ್ಥಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕಿದ್ದಾರೆ.
ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಭಾರತ್, ಜೈ ಕರ್ನಾಟಕ.
ಈ ದಿನ ಈಗ ಸರ್ಕಾರದ ವತಿಯಿಂದ, ಕರ್ನಾಟಕ ಘನ ಸರ್ಕಾರದ ವತಿಯಿಂದ ಸಂವಿಧಾನ ಜಾಗೃತ ಜಾಥಾ ಅಂತ ಹೇಳಿ ಈಗಾಗಲೇ ಸುತ್ತೋಲೆ ಪ್ರಕಾರ ನಾವು ಅದನ್ನು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಪುತ್ತೂರು ತಾಲೂಕಿನಲ್ಲಿ ಭಾಳಷ್ಟು ವಿಶೇಷವಾಗಿ ನಾವು ಈಗ ತಾನೇ ಬಂದಿದ್ದೇವೆ, ಒಂದು ವಾರ ಆಯಿತು. ಬಟ್ ನಮ್ಮ ಕಮಿಷನವರು ಮತ್ತೆಲ್ಲ ಇಲಾಖಾಧಿಕಾರಿಗಳು, ಇವರವರು ಮತ್ತು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು, BOರವರು, ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಮುಖ್ಯವಾಗಿ ಎಲ್ಲ ಶಾಲೆಯ ಮುಖ್ಯಸ್ಥರುಗಳೆಲ್ಲ ಸೇರಿಕೊಂಡು ಭಾಳಷ್ಟು ನಾವು ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಸಂವಿಧಾನ ಸ್ಥಾಪನೆಯಾಗಿ ಸುಮಾರು 75 ವರ್ಷಗಳು ಕಳೆದಿವೆ. ಏನಪ್ಪ ಈ ಸಂವಿಧಾನ ಅಂತೇಳಿ ಒಂದು ನಿಮಗೆ ಮಕ್ಕಳಿಗೆಲ್ಲರಿಗೂ ಒಂದು ಸಂಶಯ ಬಂದಿಲ್ಲ ಗೊತ್ತಿಲ್ಲ. ಸಂವಿಧಾನ ಅಂತ ಹೇಳಿದರೆ ಆಡಳಿತದ ರೂಪುರೇಷೆಗಳನ್ನು ನಡೆಸುವಂಥ ಕರಡು, ಒಂದು ಲಿಖಿತವಾಗಿ ಬರೆದಿರುವಂಥ ಕರಡು, ಇದುವೇ ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಈ ಸಂವಿಧಾನದ ಮುಖಾಂತರ ನಾವಿವತ್ತು ಆಡಳಿತವನ್ನು ಮಾಡ್ತಿದ್ದೇವೆ. ಸಂವಿಧಾನದಲ್ಲಿ ಎಲ್ಲ ನಮ್ಮ ಆಗುಹೋಗುಗಳು, ನಮ್ಮ 7 ಹಕ್ಕುಗಳು ಮುಖ್ಯವಾಗಿರ್ತದೆ. ಆ ಹಕ್ಕುಗಳಿದ್ದ ಕಾರಣ ಇವತ್ತು ನಾವೆಲ್ಲ ಜಾಗೃತರಾಗಿ ಮನೆ ಸೇರ್ತೇವೆ, ಮತ್ತೆ ಪುನಃ ಪೇಟೆಗೆ ಬರ್ತೇವೆ, ನಮ್ಮ ಉದ್ಯೋಗವನ್ನು ಮಾಡ್ತೇವೆ. ಸಂವಿಧಾನ ಅಂತ ಹೇಳುವಂಥದ್ದು ಇಲ್ಲದಿದ್ದರೆ ಯಾವುದು ಕಾನೂನು, ಕಾಯ್ದೆ, ಕಟ್ಟಳೆಗಳು ಯಾವುದು ಕೂಡ ಇವತ್ತು ಪ್ರಚಲಿತದಲ್ಲಿ ಇರಲಿಕ್ಕೆ ಸಾಧ್ಯ ಇರಲಿಲ್ಲ. ಭಾರತ ಸಂವಿಧಾನದ 226 ಕಲಂ ಮತ್ತು 227ರಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಅವನ ಕರ್ತವ್ಯಕ್ಕೆ ಚ್ಯುತಿಯಾದಾಗ ಅದನ್ನು ಪ್ರಶ್ನಿಸಲಿಕ್ಕೆ ನ್ಯಾಯಾಲಯದಲ್ಲಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರವನ್ನು ಪ್ರಶ್ನಿಸುವಾಗ ನಮಗೆ ನ್ಯಾಯಾಲಯ ನ್ಯಾಯ ಕೊಡುತ್ತದೆ. ನಮಗೆ ಪ್ರಥಮವಾಗಿ ನಾವೇನಾದರೂ ಪ್ರಾಬ್ಲಮ್ ಆದಾಗ ಲೋಕಲ್ ಆರಕ್ಷಕ ಠಾಣೆಗೆ ಹೋಗ್ತೇವೆ, ತಹಶೀಲ್ದಾರ್ ಹತ್ರ ಹೋಗ್ತೇವೆ, ಮತ್ತೆ ಹೋಗುವಂಥದ್ದು ನ್ಯಾಯಾಲಯ. ಇದು ಸಂವಿಧಾನದ ಒಂದು ನಮ್ಮ ಹಕ್ಕು. ಅದರ ಜೊತೆಗೆ ಕರ್ತವ್ಯಗಳು ಕೂಡ ಇದೆ. ಅನೇಕ ಕರ್ತವ್ಯಗಳು ಕೂಡ ಸಂವಿಧಾನದಲ್ಲಿ ಹೇಳಿದ್ದಾರೆ ನಮಗೆ. ಏನು ನಮ್ಮ ಕರ್ತವ್ಯಗಳು? ನಾವು ಹಿಂದಿನಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಬೇಕಾಗಿಲ್ಲ, ನಮ್ಮಲ್ಲಿದ್ದದನ್ನು ನಾವು ತ್ಯಾಗ ಮಾಡಬೇಕಾಗಿಲ್ಲ, ನಮ್ಮ ಆಸ್ತಿ, ನಮ್ಮ ಬಂಗಾರಗಳನ್ನೆಲ್ಲ ಹಿಂದೆ ಕೊಟ್ಟಿದ್ದರು. ಭಾಳಷ್ಟು ನಮ್ಮ ಹಿರಿಯರು ಭಾಳಷ್ಟು ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು. ಆ ರೀತಿ ಇವತ್ತು ನಾವು ಹಕ್ಕುಗಳನ್ನು ಚಲಾಯಿಸಬೇಕಾಗಿಲ್ಲ. ನಮ್ಮ ಹಕ್ಕುಗಳು ಮುಖ್ಯವಾಗಿ ನಾವು ಮತದಾನ ಮಾಡುವ ಮುಖಾಂತರ ಹಕ್ಕನ್ನು ಚಲಾಯಿಸುವಂಥದ್ದು. ಆಮೇಲೆ ಖಡ್ಗ ಗುರಾಣಿ ಹಿಡಿದು ನಾವು ಯುದ್ಧ ಮಾಡಬೇಕಾಗಿಲ್ಲ. ನಾವು ಏನು ಸರ್ಕಾರದ ತೆರಿಗೆ ಉಂಟು ಅದನ್ನು ಸಮರ್ಪಕವಾಗಿ ಕಟ್ಟುವಂಥದ್ದು, ಸರ್ಕಾರದ ಸ್ವತ್ತುಗಳನ್ನು ನಾವು ಕಾಪಾಡುವಂಥದ್ದು, ಜನಸಾಮಾನ್ಯರೊಂದಿಗೆ ನಾವು ಸಮ ಚಿತ್ತದಿಂದ ಇರುವಂಥದ್ದು, ನಮಗೆ ಸ್ವಾತಂತ್ರ್ಯ ಇದೆ ಅಂತೇಳಿ ನಮ್ಮ ಕೈಯನ್ನು ಇನ್ನೊಬ್ಬನ ಮುಖಕ್ಕೆ ತಾಗಿಸದೇ ಇರುವುದು, ಅವನು ಕೂಡ ಬದುಕಬೇಕು, ನಾವು ಕೂಡ ಬದುಕಬೇಕು, ಹಾಗೆ ನಮ್ಮ ಕೈ ಮುಂದೆ ಹೋಗುವಾಗ ಅವರ ಮುಖಕ್ಕೆ ಕೂಡ ತಾಗ್ತದೆ ಅಂತ ಹೇಳುವಂಥ ಒಂದು ಕರ್ತವ್ಯ ಕೂಡ ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಈ ರೀತಿಯಾಗಿ ಸಂವಿಧಾನದಲ್ಲಿ ಮತ್ತು ಹಲವು 7 ನಮಗೆ ಹಕ್ಕುಗಳನ್ನು ಕೂಡ ನೀಡಿದ್ದಾರೆ. ಸಮಾನತೆ ಹಕ್ಕು, ಶಾಸನಬದ್ಧ ಪರಿಹಾರಗಳ ಹಕ್ಕು, ಧಾರ್ಮಿಕ ಹಕ್ಕು, ಆಸ್ತಿಯ ಹಕ್ಕು ಮುಂತಾದ 7 ಹಕ್ಕುಗಳ ಮುಖಾಂತರ ನಾವಿವತ್ತು ಸಂವಿಧಾನದ ಮುಖಾಂತರ ಜೀವನವನ್ನು ಮಾಡ್ತಿದ್ದೇವೆ. ಇದಕ್ಕೆಲ್ಲ ಮೂಲ ಕಾರಣಗಳು ನಮ್ಮ ಸಂವಿಧಾನ. ಇವತ್ತು ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಅನೇಕ ಹತ್ತು ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡು ಇವತ್ತು ಪ್ರತಿಯೊಬ್ಬ ನಾಗರಿಕ ಕೂಡ ಅತ್ಯಂತ ಕೆಳಮಟ್ಟದಲ್ಲಿಯೂ ಕೂಡ ಮುಖ್ಯ ವಾಹಿನಿಗೆ ತರುವಂಥದ್ದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ಯೋಜನೆಗಳಿಗೆ ಮುಖ್ಯ ಕಾರಣೀಭೂತ ಅಂತ ಹೇಳಿದರೆ ಈ ಸಂವಿಧಾನ. ಇವತ್ತು ಏನು 5 ನಮಗೆ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಅದರ ಜೊತೆಗೆ ಅನೇಕ ಸವಲತ್ತುಗಳನ್ನು ಕೂಡ ವಿಧಿಸಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸಂವಿಧಾನ. ಈ ಸವಲತ್ತುಗಳು ಪಡೆದುಕೊಂಡು ನಮ್ಮ ಜನತೆ ಭಾಳಷ್ಟು ಮುಂದೆ ಬಂದಾಗ ಮಾತ್ರ ನಮಗೆ ಉತ್ತಮವಾದ ಜೀವನವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗಿ ಸಮಾನತೆ ಹಕ್ಕು ಅಂತ ಹೇಳೋದು. ಎಲ್ಲರೂ ಸಮಾನರು, ಸಮಾನರಿದ್ದಾಗ ಮಾತ್ರ ಜೀವನ ಉತ್ತಮವಾಗಿ ನಡೆಯುತ್ತದೆ. ನಾವು ಭಾಳಷ್ಟು ಬೇರೆ ಕಡೆ ಹೋದಾಗ ನಮಗೆ ಕಷ್ಟಗಳೇನು ಅಂತ ಗೊತ್ತಾಗ್ತದೆ. ಒಂದು ಕೊಡಪನ ನೀರಿಗಾಗಿ ನೂರಾರು ಮೈಲಿ ದಾಟಿಕೊಂಡು ನಾವು ಟಿವಿಯಲ್ಲಿ ಮತ್ತು ಬೇರೆ ಏನೋ ಮಾಧ್ಯಮ ದೃಶ್ಯ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಬಿಟ್ಟರೆ ಬೇರೆ ನಮಗೆ ಕಾಣಲ್ಲ, ಆ ಕಷ್ಟ ನಮಗೆ ಗೊತ್ತಾಗಲ್ಲ. ಇವತ್ತು ನಮಗೆ ಒಂದು ದಿನ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀರು ಬರದಿದ್ದರೆ ನಾವು ಕಮಿಷನರನ್ನು ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಆಮೇಲೆ DC ಸಾಹೇಬರು, AC ಸಾಹೇಬರು, ತಹಶೀಲ್ದಾರರು, ಶಾಸಕರು, ಹೀಗೆ ಹಂತ ಹಂತವಾಗಿ ನಮ್ಮ ಮತ್ತು ಸದಸ್ಯರುಗಳು ಇವರನ್ನು ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಅಷ್ಟು ನಾವು ಮುಂದುವರೆದಂಥ ನಮ್ಮ ಈ ನಾಡಿನಲ್ಲಿ ನಮಗೆ ಅದರ ಕಷ್ಟ ಗೊತ್ತಾಗಲ್ಲ. ನೀವು ನಾನು ಹಾಗೆ ಹೇಳಿದಾಗೆ 200-300 ಮೀಟ್ರು ಇವತ್ತು ಕೂಡ ಹೋಗಿ ಒಂದು ದೇಶವನ್ನು ನಿಷೇಧಿಸುವಂಥದ್ದು, ಬೇರೆಯವರ ಮನೆಗೆ ಹೋಗಲಿಕ್ಕೆ ಇಲ್ಲದಿರುವಂಥದ್ದು, ಸಾರ್ವಜನಿಕ ಫಂಕ್ಷನ್ಗಳಲ್ಲಿ ಒಟ್ಟಿಗೆ ಕೂತ್ಕೊಳ್ಳದಿರುವಂಥದ್ದು, ಶತಶತಮಾನಗಳಿಂದ ಈ ಬರುವಂಥ ಅಸ್ಪೃಶ್ಯತೆಯ ಒಂದು ಈ ಪಿಡುಗು ನಮ್ಮ ದೇಶದಲ್ಲಿ ಭಾಳಷ್ಟು ಇತ್ತು. ಅನ್ಟಚಬಿಲಿಟಿ ಅಂತ ಹೇಳಿ ಅದು ಭಾಳಷ್ಟು ನಮಗೆ ಸಮಸ್ಯೆಯನ್ನು ಮಾಡಿತ್ತು. ಇದನ್ನೆಲ್ಲ ಮನಗಂಡ ಡಾಕ್ಟರ್ BR Ambedkar ಅವರು ನಾವು ಒಂದು ಪಣ ತೊಟ್ಟರು ಈ ಅಸ್ಪೃಶ್ಯತೆ ಅನ್ಟಚಬಿಲಿಟಿಯನ್ನು ನಾವು ಹೋಗಲಾಡಿಸಬೇಕು. ಅಸ್ಪೃಶ್ಯತೆಯನ್ನು ಹೋಗಲಾಡಿಸದೇ ಇದ್ದಾಗ ಮಾತ್ರ, ಹೋಗಲಾಡಿಸದೇ ಇದ್ದಾಗ ನಮ್ಮ ಜನಾಂಗ ಮುಂದುವರಿಯುವುದಿಲ್ಲ, ನಮ್ಮ ದೇಶವು ಮುಂದಾಗುವುದಿಲ್ಲ. ಈ ಜಾತಿ ಪದ್ಧತಿ, ಅದರ ಜೊತೆಗೆ ಬುದ್ಧ ಬಸವಣ್ಣನವರು ಕೂಡ ಆ 12ನೇ ಶತಮಾನದಲ್ಲಿ ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ, ಮಾಡಿ ಭಾಳಷ್ಟು ಯಶಸ್ವಿಯಾಗಿದ್ದಾರೆ. ಅದು ಕೂಡ ನಾವು ಮನಗಾಣಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಮ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರೇ ಡಾಕ್ಟರ್ BR Ambedkar ಅವರು. ಅವರು ಅನೇಕ ಹೊರ ದೇಶಗಳಿಗೆ ಕೂಡ ಸುತ್ತಾಡಿ ಎಲ್ಲ ಒಂದು ಪುಸ್ತಕಗಳು, ಅವರು ಬ್ಯಾರಿಸ್ಟರ್ ಪದವಿಯನ್ನು ಪಡೆದಿರುವಂಥ ಒಂದು ವ್ಯಕ್ತಿಯಾದ ಕಾರಣ ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅವರಿಗೆ ಭಾಳಷ್ಟು ಅನುಕೂಲ ಕೂಡ ಆಯಿತು. ಬಲಿಷ್ಠವಾದ ಮತ್ತು ಪವಿತ್ರವಾದ ಸಂವಿಧಾನವನ್ನು ಅವರು ಬರೆಸಿದರು. ಈಗ ಸಂವಿಧಾನ ಜಾರಿಯಾಗಿ ಸುಮಾರು 75 ವರ್ಷಗಳು ಆಗಿದೆ. ಆದರೆ ಅದನ್ನು ನಾವು ಈಗ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಕೇಳ್ಬೋದು, ಸಂವಿಧಾನದಿಂದ ನಮಗೇನು ಲಾಭ ಆಗಿದೆ, ನಮಗೇನು ನಷ್ಟ ಆಗಿದೆ ಅಂತ. ಯಾರಿಗೂ ನಷ್ಟ ಆಗಲಿಲ್ಲ, ಎಲ್ರಿಗೂ ಲಾಭವೇ ಆಗಿದೆ. ನಾವು ಸ್ವತಂತ್ರ ರಾಷ್ಟ್ರದ ಸ್ವತಂತ್ರ ಪ್ರಜೆಯಾಗಿ ಇವತ್ತು ಬದುಕುತ್ತಿದ್ದೇವೆ. ಅದುವೇ ಒಂದು ಭಾರತದ ಸಂವಿಧಾನದ ಒಂದು ಪ್ರಾಮುಖ್ಯತೆ ನಾವು ಪಡೆದಿದ್ದೇವೆ ಅಂತ ಹೇಳಲಿಕ್ಕೆ ಕೂಡ ನಾವು ಇಷ್ಟಪಡ್ತೇವೆ. ಅಂಥ ಒಂದು ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಕರಡು ಸಮಿತಿ ಅಧ್ಯಕ್ಷರಾಗಿ ಬರೆದಿರುವಂಥ ಈ ಸಂವಿಧಾನದ ಒಂದು ಮತ್ತೆ ಅದನ್ನು ಮರುಕಳಿಸುವಂಥದ್ದು ಅಥವಾ ಅದನ್ನು ನಾವು ಮತ್ತೆ ಕೂಡ ನೆನಪಿಸಿಕೊಳ್ಳುವಂಥ ಒಂದು ಈ ಅವಕಾಶಗಳು ಭಾಳಷ್ಟು ಯಶಸ್ವಿ ಆಗಿದೆ. ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಭಾಳಷ್ಟು ನಮಗೆ ಏನು ಬೆಂಬಲವನ್ನು ಕೊಟ್ಟಿದ್ದಾರೆ, ಸೂಚಿಸಿದ್ದಾರೆ. ಯಾಕೆ ಈ ಜಾಥವನ್ನು ಈ ಸುಡು ಬಿಸಿಲುಗಳಲ್ಲಿ ಬೆಳಿಗ್ಗೆ ಇರ್ಬೋದು, ಸಂಜೆ ಇರ್ಬೋದು, ಇವಾಗ ಜನ ಸೇರಿಸೋದು ದೊಡ್ಡ ಕಷ್ಟ ಇತ್ತೀಚಿನ ದಿನಗಳಲ್ಲಿ. ಅಂಥದ್ರಲ್ಲಿ ಇಷ್ಟಿಷ್ಟು ಜನ ಬರ್ತಾರೆ, ಇಷ್ಟಿಷ್ಟು ಮಕ್ಕಳು ಬರ್ತಾರೆ, ಇಷ್ಟಿಷ್ಟು ಸಾರ್ವಜನಿಕರು. ನಾವು ಅಧಿಕಾರಿಗಳು ಬಿಡಿ, ನಾವು ಇರಲೇಬೇಕು, ಮಾಡಲೇಬೇಕು, ಸರ್ಕಾರದ ಸುತ್ತೋಲೆ ಬಂದು. ಅದರ ಜೊತೆಗೆ ನೀವುಗಳು ನಮ್ಮೊಟ್ಟಿಗೆ, ತಾವುಗಳು ನಮ್ಮೊಟ್ಟಿಗೆ ಸೇರಿಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಭಾಳಷ್ಟು ನಮಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ಇಂಥ ಒಂದು ಸಂವಿಧಾನ ಸಂವಿಧಾನ ಜಾಗೃತ ಜಾಥಾದ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳುವಲ್ಲಿ ಕೂಡ ನೀವು ಸಫಲರಾಗಿದ್ದೀರಿ. ಈ ಮುಂದೆ ಕೂಡ ಸಂವಿಧಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂಥದ್ದು ನಮ್ಮ ಕೆಲಸ. ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಬುಡಕ್ಕೆ ನೀರು ಹಾಕ್ಲಿಕ್ಕಿಲ್ಲ.
ಹಾ.
ಯಾಕಮ್ಮ ನೀನು ಮೇಲೆ ನೋಡ್ತಿ, ಮೇಲಿಂದ ಕೆಳಗೆ ಹಾರಬೇಕು ಅಂತ ಹೇಳ್ತಿದ್ಯಲ್ಲ, ಏನ್ ಚಿಂತೆ ನಿನ್ಗೆ?
ಸ್ವಾಮಿ, ಇವಾಗ ಹಾಲು ಯಾರು ತಗೊಳ್ತಾ ಇಲ್ಲಲ್ಲ, ಅಸ್ಪೃಶ್ಯತೆ ಹಾಲು ಅಂತ ನನ್ನನ್ನೇ ದೂರ ಇಟ್ಟು ಬಿಟ್ಟಿದ್ದಾರೆ ಸ್ವಾಮಿ.
ಏ, 200 ಮನೆಗೆ ಹಾಲು ಕೊಡ್ತಾ ಇದ್ದೆ,
ಹೌದು ಸ್ವಾಮಿ, 200 ಮನೆಗೆ ಹಾಲು ಕೊಡ್ತೇನೆ. ನಾನು ಹಾಲು ಕೊಡದಿದ್ರೆ ಅವ್ರು ಚಾನೇ ಮಾಡಿ ಕುಡಿಯುವುದಿಲ್ಲ.
ನೀನು ವಿಷ ಹಾಕ್ಲಿಲ್ಲ,
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ.
ನೀ ವಿಷ ಹಾಕ್ಲಿಲ್ಲ. ಮತ್ತೆ ಸಮಾಜದಲ್ಲಿ ಜನರು ಅಸ್ಪೃಶ್ಯತೆ ಹೇಳುವಂತಹ ಒಂದು ವಿಷವನ್ನು ಸಮಾಜದಲ್ಲಿ ಇಕ್ಕಿ ಒಬ್ರಿಗೊಬ್ರಿಗೆ ಭೇದವನ್ನು ಹುಟ್ಟಿಸಿ ನಿನ್ನನ್ನು ಹೊರಗೆ ಹಾಕಿ
ಹಾ, ಹೌದು ಹೌದು ಸ್ವಾಮಿ.
ಚಿಂತೆ ಆಗ್ತಾ ಇದೆ, ಶೋಷಣೆ ಮಾಡ್ತಾ ಇದ್ದಾರೆ.
ಹಾ
ಚಿಂತೆ ಮಾಡಿ ಧೈರ್ಯವಾಗಿರ್ಬೇಕು.
ಹಾ.
ಅದಕ್ಕೆ ಮೇಲೆ ನೋಡಿಕೊಂಡು ಹಾರುವುದೇ ಒಂದು ದಾರಿಯಲ್ಲ.
ಇಲ್ಲ ಸ್ವಾಮಿ, ತುಂಬಾ ಸಾಲ ಇದೆ, ತಿನ್ನಕ್ಕೂ ಏನಿಲ್ಲ, ಬಡವ್ರು ನಾವು.
ಅಯ್ಯೋ ಸಾಲ ಸಾಲ ಉಂಟು ಅಂತ ಹೇಳಿ ಮೇಲಿಂದ ಕೆಳಗೆ ಹಾರಿಗೆ ಆಗ್ತದ, ಹಾಗೆ ಚಿಂತೆ ಮಾಡಬೇಡ. ಅದಕ್ಕಾಗಿ ಸರ್ಕಾರ ಯೋಜನೆ ಮಾಡಿದೆ, ನೀನು ಹಾಲನ್ನು ಎಲ್ಲರ ಮನೆಗೆ ಕೊಡ್ತಾ ಹೋಗ್ತಾ ಇದ್ದಿ, ಆದ್ರೆ ಹಾಲು ತಗೊಳ್ಳುವ ಜನಗಳೇ ಇಲ್ಲ ಅಂತ ಹೇಳಿ ನಿನ್ನನ್ನು ದೂರ ಇಟ್ಟಿದ್ದಾರೆ ಸಮಾಜದಿಂದ. ಅಂದ್ರೆ ಅಸ್ಪೃಶ್ಯತೆ ಆಗ್ತಾ ಇದೆ ಅಂತ ಹೇಳಿ ಚಿಂತೆ ಮಾಡಬೇಡ.
ಹೌದು. ಹಾ
ಈಗ ಅದಕ್ಕಾಗಿ ಸರ್ಕಾರ ಹಾಲಿನ ಡೈರಿ ವ್ಯವಸ್ಥೆ ಮಾಡಿದೆ.
ಹಾ
ಹಾಲಿನ ಡೈರಿಯಲ್ಲಿ ಏನು, ಅವರು ಕೊಟ್ಟ 100, ಇವರು ಕೊಟ್ಟ 200, ಮತ್ತೊಬ್ಬರು 300 ಲೀಟರ್, ಎಷ್ಟೇ ಹಾಲು ಬರಲಿ ಒಂದೇ ಬಾಂಡದಲ್ಲಿ ಹಾಕಿ ಮತ್ತೆ ಯಾರು ಅಸ್ಪೃಶ್ಯರಿರ್ತಾರೋ ಅವರ ಮನೆಗೆ ನಾವು ಸಮಾಜಮುಖಿಯಾಗಿ ಕೊಡುವಂಥ ವ್ಯವಸ್ಥೆ. ಹಾಕಿದ್ರೆ ಅಸ್ಪೃಶ್ಯತೆ ದೂರ ಇಟ್ಕೊಂಡಿಲ್ಲ, ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತಾ ಇಲ್ಲ?
ಹಾ, ಹೌದು ಹೌದು.
ಹಾಗಿದ್ರೆ ಎಲ್ಲಿ ಕೊಡ್ಬೇಕು ನೀನು ಹಾಲು?
ಹಾ, ಡೈರಿ ಕೊಡ್ಬೇಕು.
ಹಾಲಿನ ಡೈರಿಗೆ.
ಹಾ, ಸರಿ ಸ್ವಾಮಿ.
ಆಗ ನಿನಗೆ ಲೀಟ್ರಿಗೆ 5 ರೂಪಾಯಿ ಕೊಡ್ತಾ ಇದೆ ಸರ್ಕಾರದಿಂದ. ಹೋಗ ಖುಷಿ ಮಾಡು.
5 ರೂಪಾಯಿ. ಅಲ್ಲ, ಎಂತ ದೌರ್ಜನ್ಯ ನೋಡಿ ಇದು, ಎಂತ ಇವ್ರು ಮಾಡ್ತಿರೋ ಶೋಷಣೆ ಅಲ್ವಾ ಈಗ? ನಾನು ಕೊಡೋದು ಹಾಲು 30 ರೂಪಾಯಿ ಲೀಟ್ರ್, ಇವ್ರು ನನಗೆ 5 ರೂಪಾಯಿ ಕೊಡ್ತಾರಂತೆ, ಸರಿಯಾ?
ಯಮ್ಮ, ನಾ ಹೇಳ್ಬೇಕಾದ್ರೆ ಮೊದಲು ಹೋಗಿ ಅವ್ರ ಹತ್ರ ಕಂಪ್ಲೇಂಟ್ ಮಾಡಲ್ಲ ನೀನು?
ಹಾ, ಅಲ್ಲ, ಮತ್ತೆ ಅವ್ರು ಹೇಳ್ಬೇಕಲ್ಲ, ನಿಮ್ಮ 5 ರೂಪಾಯಿ ತಗೊಂಡು ನಾನೇನ್ ಮಾಡ್ಬೇಕು?
ಏ ಹಾಗಲ್ಲ ಹಾಗಲ್ಲ, ಏನು ನಿರ್ಧಾರಿತವಾದಂತಹ ಹಣಗಳು 29, 30 ರೂಪಾಯಿ ಕೊಡ್ಲಿಕ್ಕೆ ಉಂಟು, ಅದನ್ನು ಕೊಡೋದ್ರೊಂದಿಗೆ ಸರ್ಕಾರದಿಂದ 5 ರೂಪಾಯಿ ಪ್ರೋತ್ಸಾಹಧನ ನಿನಗೆ.
ಓ, ಎಕ್ಸ್ಟ್ರಾ ಹಾಗಾದ್ರೆ ಆಯ್ತು ಬಿಡಿ, ನಾನು ಅಲ್ಲಿಗೆ ಕೊಡ್ತೇನೆ, ಅಲ್ಲಿಗೆ.
ಎಷ್ಟು ಲೀಟರ್ ಮಾಡ್ತಿದ್ದಿ?
40.
5 ರೂಪಾಯಿ ಒಂದು ಲೀಟ್ರಿಗೆ.
ಹಾ, 200 200.
ಎಷ್ಟಾಯ್ತು 40 ಲೀಟ್ರಿಗೆ? ಲೆಕ್ಕ ಪಕ್ಕ ಐತೆ ನೀನು.
ಹಾ,
ಹಾ, ಅದು ನೋಡು. ಹಾಗಿದ್ರೆ ನಿನಗೆ ಕಷ್ಟ ಇಲ್ಲ, ತಿಂಗಳಿಗೆ ನಿನಗೆ ಬರಾಬರಿ ಎಷ್ಟು ಬರ್ತದೆ?
ಇಲ್ಲ ಇಲ್ಲ ಇಲ್ಲ, ಒಂದು 6,000ವರೆಗೆ ಸಿಗ್ತದೆ ಸ್ವಲ್ಪ.
ಸಾಕಲ್ಲ ಜೀವನಕ್ಕೆ?
ಹಾ, ಅಲ್ಲ, ಊಟಕ್ಕೆ
ಅಲ್ರಿ, 6,000 ಮತ್ತೆ ಸಾಕಾಗೋದಿಲ್ಲ ಅಂತೀಯ.
ಇಲ್ಲ.
ಬೇರೆ ಬೇರೆ ಖರ್ಚುಗಳು, ನಿನ್ನನ್ನು ನಂಬಿದವರು ಇದ್ದಾರೆ.
ಹೌದು ಸರ್, ಹೌದು.
ಚಿಂತೆ ನುಡಿದಂತೆ ನಡೆ, ನಡೆದಂತೆ ನುಡಿ.
ಹಾ,
ನಮ್ಮ ಸರ್ಕಾರ ಹೇಳ್ತಾ ಇದೆ. ಹೇಗೆ? ಹಸಿ ಮುಕ್ತ ಕರ್ನಾಟಕ. ಅದಕ್ಕಾಗಿ ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಇಲ್ಲ ಅಂತ ಹೇಳ್ಬೇಡ. ಅನ್ನ ಭಾಗ್ಯ, ಅನ್ನ ಭಾಗ್ಯ ನಿನಗಕ್ಕ, ಒಬ್ರಿಗೆ 10 ಜಕ್ಕ. ಅನ್ನ ಭಾಗ್ಯ ನಿನಗಕ್ಕ, ಒಬ್ರಿಗೆ 10 ಜಕ್ಕ.
ಸುಖ ಸಂಸಾರ ನಿಂದಕ್ಕ, ಬಡವರ ಸರ್ಕಾರ ನಮ್ದಕ್ಕ. ಹೇಗೆ
ಹಾಗಾದ್ರೆ ಪರವಾಗಿಲ್ಲ, ನನಗೆ 40 ಕೆಜಿ ಸಿಗ್ತದೆ.
ಅಕ್ಕ?
ಹಾ, ಒಂದು
ಎಷ್ಟು ತಲೆ ನಿನಗೆ? ಮತ್ತೆ 40, ನಾನು ಒಂದು ತಲೆಗೆ 10 ಕೆಜಿ, 40 ಕೆಜಿ ಸಿಗ್ತದೆ ಹೇಳ್ತಿದ್ದೆ.
ಸ್ವಾಮಿ, ನಮ್ಮನೇಲಿ 4 ಜನ ಇದ್ದೇವೆ.
ಹಾ, ಓ ಹೋ ಹೋ ಹೋ, ಬಹಳ ಚಿಂತೆ ಆಲೋಚನೆ ಮಾಡಿ ಆಯ್ತು, 4 ಜನ ಇದ್ದೇವೆ ಅಂತೇಳಿ.
ನಾನು ಆವಾಗ್ಲೇ ಲೆಕ್ಕ ಮಾಡ್ಬಿಟ್ಟೆ.
ಅದಕ್ಕೆ ಮಾತೃ ಸ್ವರೂಪಿಣಿ ಹೇಳೋದು. ಹೆಂಗಸರ ಹತ್ರ ಒಮ್ಮೆ ಸ್ವಲ್ಪ ಕೊಟ್ಟರೆ ಸಾಕು, ಎಲ್ಲರಿಗೂ ಹಂಚಿಕೊಡ್ತಾರೆ. ಗಂಡಸರ ಕೊಟ್ಟರೆ ಹಾಗೆ ಕೊಡಬಹುದಲ್ವಾ? ಹಾಗಿದ್ರೆ ಮಾತೃ ಸ್ವರೂಪಿಣಿ ನಿನ್ನಲ್ಲಿ ಕಾಣ್ತಾ ಇರುವಂತ ಸಂದರ್ಭ. ಈಗ ಹಸಿವು ಮುಕ್ತ ಆಯ್ತಲ್ಲ, ಹಸಿವು ಮುಕ್ತ ಕರ್ನಾಟಕ ಆಗಬೇಕೆಂಬ ಉದ್ದೇಶದಿಂದಲೇ ನಿನಗೆ ಹೇಗೆ ಸರಿ ಆಯ್ತಲ್ಲ, ಚಿಂತೆ ಇಲ್ಲಲ್ಲ.
ಹಾ, ಹೊಟ್ಟೆ ತುಂಬಾ ಊಟ ಮಾಡ್ಬೋದು, ಚಿಂತೆ ಇಲ್ಲ ಸ್ವಾಮಿ.
ಇನ್ನೇನಪ್ಪ ನಿಮ್ಗೇನ ಯಾರಿಗೆ ಸಮಸ್ಯೆ ಹೇಳಿದ್ದು?
ಸ್ವಾಮಿ, ಇಲ್ಲಿ ತಿರುಗಿ ನೋಡಿ.
ಯಾರು ನೀನಾ?
ಅಲ್ಲ ಅಲ್ಲ, ಇಲ್ಲೇ ಸಮಸ್ಯೆ ಇರುವಾಗ ಅಲ್ಲಿ ಹೋಗ್ತಿದ್ದೀರಲ್ಲ ನೀವು.
ಏನಮ್ಮ ಹೇಳ, ನಿಮ್ಮ ಸಮಸ್ಯೆ ಏನಮ್ಮ ಹೇಳಮ್ಮ.
ಸ್ವಾಮಿ, ಡಿಗ್ರಿ ಆಗಿದೆ, ಅದು ಕೆಲಸ ಇಲ್ಲ. ಅರ್ಜಿ ಹಾಕೋಣಂದ್ರೆ ದುಡ್ಡಿಲ್ಲ ಸ್ವಾಮಿ.
ಡಿಗ್ರಿ ಆಗಿದೆ, ಪಾಠ ಓದಿತ್ತು ನೋಡಪ್ಪ.
ಹೌದು, ಹೋದಿದ್ದೇನೆ.
ನಮ್ಮ ಉದ್ದೇಶವದು ಮಕ್ಕಳಾದ್ರೂ ಯಾರೇ ಆಗಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ಕಡ್ಡಾಯವಾಗಿ ಶಿಕ್ಷಣವನ್ನು ಪಡೆಯಲೇಬೇಕು ಅಂತೇಳಿ ಡಾಕ್ಟರ್ BR Ambedkar ಅವರು ಹೇಳಿದರು. ಶಿಕ್ಷಣ ಒಂದರಿಂದಲೇ ದೌರ್ಜನ್ಯವನ್ನು ತಡೆಯುವಂತಹ ಶಕ್ತಿ ಬರ್ತದೆ, ಶೋಷಣೆಯನ್ನು ವಿರೋಧಿಸುವ ಶಕ್ತಿ ಬರ್ತದೆ, ಅದೇ ರೀತಿ ಅಸ್ಪೃಶ್ಯತೆ ನಿರ್ಮೂಲನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಅವರು ಹೇಳಿದ ಮಾತು ಇವತ್ತಲ್ಲ, 75 ವರ್ಷಗಳ ಹಿಂದೆ ಅವರ ಕಲ್ಪನೆ. ಇದು ಇವತ್ತು ನಡೀತದೆ ಅಂತಿದ್ರೆ ನೋಡಿ, ವಿದ್ಯಾವಂತನಾಗಿ ಬದುಕಬೇಕು ಅಂತಿದ್ದ ಹೆಣ್ಮಕ್ಳು ನೀನು ವಿದ್ಯಾವಂತರಾಗಿದ್ದಿ.
ಹಾ, ಹೌದು.
ಸರ್ಕಾರಿ ಶಾಲೆಗಳಿಗೆ ಹೋಗಿ ಆಟ ಊಟ ಓಟ ಪಾಠ ಎಲ್ಲ ಉಚಿತವಾಗಿ ಕೊಡುವಂತ ವ್ಯವಸ್ಥೆಯೊಂದಿಗೆ ಹೆಣ್ಮಕ್ಳಿಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಮೇಲ್ನವರಿಗೂ ಕಲಿಯುವುದಕ್ಕೆ ಉಚಿತವಾಗಿ ಸರ್ಕಾರಿ ಶಾಲೆಯಲ್ಲಿ ನೀನು ಕಲ್ತಿದ್ದಿ, ಚೆನ್ನಾಗಿದ್ದೀಯಲ್ಲ,
ಹಾ, ಹೌದು, ಚೆನ್ನಾಗಿದೆ. ಆದ್ರೆ ಉದ್ಯೋಗ ಇಲ್ಲಲ್ಲ.
ಉದ್ಯೋಗ ಇಲ್ಲ. ಡಾಕ್ಟರ್ BR Ambedkar ಅವರು ನೀವೆಲ್ಲ ಹೇಳಿಸ್ಬೋದು ಇದು ಏನಪ್ಪಾ ಅಂತ ಹೇಳಿ, ಶಿಕ್ಷಣವನ್ನು ಕಡ್ಡಾಯ ಕೊಡುವುದರೊಂದಿಗೆ ನಾವು ಆ ಸಂವಿಧಾನ ಸ್ವಲ್ಪ ಒಳಗಿಂದ ಓದ್ರೆ ಗೊತ್ತಾಗ್ತದೆ. ಶಿಕ್ಷಣವನ್ನು ಕೊಡಬೇಕು, ಶಿಕ್ಷಣ ಕೊಟ್ಟ ಮೇಲೆ ಉದ್ಯೋಗ ಕೊಡಬೇಕಾಗಿದ್ದು ಸರ್ಕಾರದ ಯೋಜನೆ. ಅಷ್ಟು ಮಾತ್ರ ನಾವು ಕೊಡ್ಲಿಕ್ಕಾಗ ಇದ್ರೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಅಂದ್ರೆ ಸ್ವಂತ ಉದ್ಯೋಗ ಮಾಡೋ ದಾರಿ ಕೊಡಿ. ಅದು ಅಲ್ಲದೇ ಇದ್ರೆ, ಸಾಧ್ಯವಾಗದಿದ್ರೆ ಉದ್ಯೋಗ ವೇತನ ಅಂದ್ರೆ ನಿರುದ್ಯೋಗ ಭತ್ಯೆ ಕೊಡಬೇಕಾಗಿದ್ದು ಕರ್ತವ್ಯ ಎಂಬುದನ್ನು ಸಂವಿಧಾನದಲ್ಲಿ ತಿಳಿಸಲ್ಪಟ್ಟಿದೆ. ಚಿಂತೆ ಮಾಡಬೇಡಮ್ಮ, ನುಡಿದಂತ ನಡೆದ ಸರ್ಕಾರ ಇದೆಯಲ್ಲ.
ಹಾ ಹಾ,
ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ, ಯುವಕರಿಗೆ ಯುವ ನಿಧಿ, ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ, ಯುವಕರಿಗೆ ಯುವ ನಿಧಿ. ಸಂವಿಧಾನ ಶಿಲ್ಪಿಗಳ ಕನಸು ನನಸು ಮಾಡಿದ ಸರ್ಕಾರ, ಸಂವಿಧಾನ ಶಿಲ್ಪಿಗಳ ಕನಸು ನನಸು ಮಾಡಿದ ಸರ್ಕಾರ. ಯಾರ್ದು ಕನಸು?
ಸರ್ಕಾರ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ.
ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. 8310091376, 9448120315.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.